ನಾವೆಲ್ಲ ಸಣ್ಣ ಮಕ್ಳಿದ್ದಾಗ ಮೂಗ್ ಸೋರ್ತಾ ಇದ್ರೆ ಬಿಡೋರು. ಮೂಗ್ ಸೋರ್ಬೇಕು, ಅದು ಕಫ ಇರುತ್ತಲ್ಲ ದೇಹದಲ್ಲಿ, ಅದೆಲ್ಲ ಹೊರಗಡೆ ಬರ್ಬೇಕು.
ಅದು ಬರ್ಬೇಕು.
ಅದೆಲ್ಲ ಹೊರಗಡೆ ಬಂದ್ರೆ ದೇಹ ಶುದ್ಧಿ ಆಗ್ಬಿಡುತ್ತೆ. ಆದ್ರೆ ಈಗ ಸ್ವಲ್ಪ ಸೀನ್ಲಿ ಮೂಗ್ ಸೋರ್ಲಿಕ್ಕೆ ಶುರು ಆಗ್ಲಿ, ಕರ್ಕೊಂಡು ಹಾಸ್ಪಿಟಲ್ ಓಡೋಗೋದು, ಅದು ಮದ್ದುಗಳು ಕೊಡೋದು, ಎಲ್ಲ ಬ್ಲಾಕ್ ಮಾಡ್ಸೋದು ಮೈ ಒಳಗಡೆ.
ಅದು ಎಲ್ಲ block ಆಯ್ತು ಒಳಗೆ.
ಆಮೇಲೆ ಅದೆಲ್ಲ ಅಲರ್ಜಿ ಆಗೋದು, ಮೈಯಲ್ಲಿ ಏನೇನೋ ತರದ ಕಾಯಿಲೆಗಳಾಗಿ ಉತ್ಪತ್ತಿ ಆಗ್ಬಿಡುತ್ತದು. ಅದಕ್ಕೆ
ಅದೇ ಶೀತ ಆಗ್ಲೇಬೇಕಂತೆ.
ಶೀತ ಆಗ್ಲೇಬೇಕು ವರ್ಷದಲ್ಲಿ ಒಮ್ಮೆ ಅಥವಾ ಎರಡು ಬಾರಿ.
ಶೀತ ಆಗೇಬೇಕು.
ಶೀತ ಆಗ್ಲಿಲ್ಲ ಅಂದ್ರೆ ಮನುಷ್ಯನಿಗೆ ಮಾನಸಿಕ ಕಾಯಿಲೆ ಬಂದ್ಬಿಡುತ್ತೆ.
ಮತ್ತೆ ಹುಚ್ಚು ಯಾರಿಗೆ ಹುಚ್ಚರಿದ್ದಾರೆ ಅವರಿಗೆ ಶೀತ ಆಗುದೇ ಇಲ್ಲ.
ಆಗೋದೇ ಇಲ್ಲ. ನೋಡಿ, ಕರೆಕ್ಟ್, ಇದು ಪಾಯಿಂಟ್. ಹುಚ್ಚರಿಗೆ ಯಾಕೆ ಹುಚ್ಚಿಡಿತಾ ಇದೆ ಅಂದ್ರೆ, ಶೀತ ಆದಾಗ ಮೈಯಲ್ಲಿರೋದೆಲ್ಲ ಹೊರಗಡೆ ಹೋದಾಗ ತಲೆಯಲ್ಲಿರೋದು ಹೊರಗಡೆ ಹೋಗುತ್ತೆ, ಹೊರಗಡೆ ಬರ್ತದೆ.
ತಲೆಯಲ್ಲಿ ಹೊರಗೆ ಬರ್ತದೆ. ಬರ್ತದೆ.
ಯಾವಾಗ ತಲೆಯಲ್ಲಿರೋದು ಹೊರಗಡೆ, ಇದು ಮೈಯ ಮೂಗಿಂದ ಹೊರಗಡೆ ಬರಲ್ಲ, ತಲೆದೂ ಹೊರಗಡೆ ಬರಲ್ಲ, ಆಗ ಮಾನಸಿಕ ಆಗೋಗ್ತಾರೆ. ಹುಚ್ಚಿಡಿಯೋರ್ಗೆ ಶೀತ ಆಗೋದೇ ಇಲ್ಲ. ಕರೆಕ್ಟ್, ನಿಮ್ಗ್ ಗೊತ್ತು, ಜನರು ಗೊತ್ತಿಲ್ಲ, ಓದಿ.